Gujarat ನ ಸೂರತ್ನಲ್ಲಿ ಜಗನ್ನಾಥ ರಥಯಾತ್ರೆ ಇಂದು June 27, 2025ರಂದು ನಡೆಯುತ್ತಿದೆ. ಮೆರವಣಿಗೆಯು ಸೂರತ್ ರೈಲು ನಿಲ್ದಾಣದಲ್ಲಿ ಸುಮಾರು 3 ಗಂಟೆಗಳ ಕಾಲ ಪ್ರಾರಂಭವಾಗಿ ರಾತ್ರಿ 10 ಗಂಟೆಗೆ ಇಸ್ಕಾನ್ ಮಂದಿರದಲ್ಲಿ ಮುಕ್ತಾಯಗೊಳ್ಳಲಿದ್ದು, 17 ಕಿಲೋಮೀಟರ್ಸ್ ಮಾರ್ಗವನ್ನು ಕ್ರಮಿಸುತ್ತದೆ. ಸುಂದರವಾಗಿ ಅಲಂಕರಿಸಲ್ಪಟ್ಟ ರಥಗಳು, ಆಧ್ಯಾತ್ಮಿಕ ಸಂಗೀತ, ಭಜನೆಗಳು ಮತ್ತು ಪ್ರಸಾದ ವಿತರಣೆ. ಸಮುದಾಯ ಆಚರಣೆ. ಈ ಕಾರ್ಯಕ್ರಮವು ಒಂದು ದೊಡ್ಡ ಸಮುದಾಯದ ಸಭೆಯಾಗಿದ್ದು, ಭಕ್ತರನ್ನು ಆಧ್ಯಾತ್ಮಿಕ ಅನುಭವದಲ್ಲಿ ಒಂದುಗೂಡಿಸುತ್ತದೆ. ಪೂರಿ ಜಗನ್ನಾಥ ದೇವಾಲಯದ ಮೂಲವು ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಬೇರೂರಿದೆ. ದಂತಕಥೆಯ ಪ್ರಕಾರ, ವಿಷ್ಣುವಿನ ಕಟ್ಟಾ ಭಕ್ತನಾಗಿದ್ದ ರಾಜ ಇಂದ್ರದ್ಯುಮ್ನನಿಗೆ ಕನಸಿನಲ್ಲಿ ದೇವರಿಗೆ ದೇವಾಲಯವನ್ನು ನಿರ್ಮಿಸುವಂತೆ ಸೂಚಿಸಲಾಯಿತು. ಪವಿತ್ರ ದಿಮ್ಮಿಯಿಂದ ಮಾಡಿದ ದೈವಿಕ ವಿಗ್ರಹವನ್ನು ಹುಡುಕಲು ಅವನಿಗೆ ಮಾರ್ಗದರ್ಶನ ನೀಡಲಾಯಿತು. ಇದು ಅಂತಿಮವಾಗಿ ದೇವಾಲಯ ಮತ್ತು ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರರ ಪ್ರತಿಮೆಗಳ ಸೃಷ್ಟಿಗೆ ಕಾರಣವಾಯಿತು.
रोकिए, रथ रोकिए। रस्सी बाहर। हरि बोल। रथ रोकिए। Hare Krishna Hare Krishna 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 Hare Hare, Hare Ram Hare Ram.